ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ಇವತ್ತು ನಾನು ತೋರಿಸುವಂಥ ಕಿಚನಲ್ಲಿರುವ ಒಂದು ಒಳ್ಳೆ ಒಳ್ಳೆ ಹ್ಯಾಕ್ಸು ಮತ್ತು ಕಿಚನ್ ಟಿಪ್ಸು ತುಂಬ ಯೂಸ್ಫುಲ್ ಇದೆ ಮತ್ತು ನಿಮಗೆ ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಎಲ್ಲ ಟಿಪ್ಸ್ಗಳು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ತುಂಬ ಯೂಸ್ಫುಲ್ ಇದೆ, hundred and one percent useful. ಮತ್ತು ಎಲ್ಲನೂ ನಾನು ಮಾಡಿರೋದಂಥದ್ದು ಮತ್ತು ನಾನು ಯೂಸ್ ಮಾಡಿರೋದಂತೂ ತೋರಿಸ್ತಾ ಇದ್ದೀನಿ, ಯಾವುದೂ ಅಂತೂ ಡಮ್ಮಿ ಇಲ್ಲ. ತುಂಬ ಯೂಸ್ಫುಲ್ ಕಿಚನ್ ಟಿಪ್ಸ್ ಇದೆ, ಸ್ಕಿಪ್ ಮಾಡದೆ ನೋಡಿ, ತುಂಬ ಯೂಸ್ಫುಲ್ ಇದೆ. ಮತ್ತು ಮತ್ತು ಎಷ್ಟೋ ನಿಮ್ಮದು ದುಡ್ಡನ್ನ ಉಳಿಸ್ಕೋಬೋದು ನೀವು. ಹೊರಗಡೆ ಹೋಗಿ ಖರ್ಚು ಮಾಡೋದಕ್ಕಿಂತ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಬನ್ನಿ, ಈಗ ನಾನು ಸಕ್ಕರೆ ಖಾಲಿಯಾಗಿತ್ತು ನನ್ನ ಡಬ್ಬಿಯಲ್ಲಿ, ಕಿಚನಲ್ಲಿ ನೋಡಿ ಸಕ್ಕರೆ ಖಾಲಿ ಇತ್ತು, ಸಕ್ಕರೆ ಫಿಲ್ ಮಾಡ್ತಾಯಿದ್ದೀನಿ ನೋಡಿ. ಸಕ್ಕರೆ ಹತ್ರ ನೋಡಿ ತುಂಬಾ ಇರುವೆಗಳು ಬರ್ತಿರ್ತವೆ, ಚಿಕ್ಕದಿರುವೆ ದಪ್ಪ ಇರುವೆ ಸಕ್ಕರೆಯಲ್ಲಿ. ಸಕ್ಕರೆ ಹತ್ರ ನಾವು ಇರುವೆ ಬರ ಬರದೇ ಇರೋ ಆ ಥರ ಏನು ಮಾಡ್ಕೋಬೇಕು ಅಂತ ಟಿಪ್ಸ್ ತೋರಿಸ್ತಾ ಇದ್ದೀನಿ ನೋಡಿ ನಾನು. ನೋಡಿ ಈ ಥರ ಫುಲ್ಲಾಗಿ ನಾನು ಸಕ್ಕರೆ ತುಂಬಿಟ್ಕೋತಾ ಇದ್ದೀನಿ. ತುಂಬಾ ಇರುವೆಗಳು ಬರ್ತಿದ್ದು. ನಾನು ಒಂದು ಲವಂಗಗಳು ಒಂದು ಎಷ್ಟು ನೋಡಿ ಕ್ವಾಂಟಿಟಿ ನೋಡ್ಕೊಳ್ಳಿ ಸಕ್ಕರೆದು. ಲವಂಗ ಇರುತ್ತೆ ನೋಡಿ, ಒಂದು ಐದರಿಂದ ಆರು ಲವಂಗನ ಆ ಡಬ್ಬಿಯಲ್ಲಿ ಹಾಕಿಬಿಡಿ ಫ್ರೆಂಡ್ಸ್. ಒಟ್ಟು ಇರುವೆಗಳು ಬರಲ್ಲ ಮತ್ತು ಸಕ್ಕರೆನೂ ಹಾಳಾಗೋದಿಲ್ಲ. ತುಂಬ ಅಂದರೆ ಈಗೆಲ್ಲ ಮಳೆ ಚಳಿಗೆಲ್ಲ ಏನಾಗುತ್ತೆ, ಲಿಕ್ವಿಡ್ ಥರ ಆಗುತ್ತೆ, ಅಂಟಂಟಾಗುತ್ತೆ ಸಕ್ಕರೆ. ಈ ಥರ ಲವಂಗೆಲ್ಲ ಹಾಕಿಟ್ರೆ ಇರುವೆಗಳು ಬರಲ್ಲ, ಸಕ್ಕರೆನೂ ಹಾಳಾಗಲ್ಲ. ನೆಕ್ಸ್ಟ್ ಟಿಪ್ಸ್ ನೋಡಿ, ತುಪ್ಪ ಇರುತ್ತೆ ನೋಡಿ ಮನೆಯಲ್ಲಿ ಕಾಸಿರೋ ತುಪ್ಪ ಅಥವಾ ಹೊರಗಡೆ ತಂದಿರೋದು. ನೋಡಿ ನಾವು ಮನೆಯಲ್ಲಿ ಕಾಸಿರೋ ತುಪ್ಪ ಇದೆ, ಅದು ನೋಡಿ ಜಾಸ್ತಿ ದಿನ ಬಾಳಿಕೆ ಬರಬೇಕಂದ್ರೆ ಬೆಲ್ಲ ಒಂದು ಗಂಟು ಚಿಕ್ಕದೊಂದು ಉಂಡೆ ಗಾತ್ರದಲ್ಲಿ ಚಿಕ್ಕದು ಒಂದು ಬೆಲ್ಲ ಹಾಕಿಬಿಡ್ಬೇಕು. ಅಂದರೆ ತುಂಬ ದಿನ ಏನಾಗುತ್ತೆ, ಫ್ರೆಶ್ ಆಗಿರುತ್ತೆ ತುಪ್ಪ, ಸ್ಮೆಲ್ಲು ಫ್ರೆಶ್ ಆಗಿ ಬರುತ್ತೆ. ಕೌಂಟು ಸ್ಮೆಲ್ ಅಂತಾರೆ ನೋಡಿ, ಜಾಸ್ತಿ ಇದ್ದಟ್ಟು ಇದ್ದಟ್ಟು ತುಪ್ಪನೂ ಸ್ಮೆಲ್ ಬರ್ತಾ ಹೋಗುತ್ತೆ ನೋಡಿ, ಆ ಥರ ಸ್ಮೆಲ್ಲು ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಕಾಸಿರ್ತೀವಿ ನೋಡಿ ಹಾಗೆ ಇರುತ್ತೆ. ಬೆಲ್ಲನ ಹಾಕೋದು ಮರಿಬೇಡಿ. ನೆಕ್ಸ್ಟ್ ಟಿಪ್ಸು ನೋಡಿ, ಶೇಂಗಾ. ಮನೇಲಿ ಎಲ್ಲರೂ ಅಂತೂ ಶೇಂಗಾ ಯೂಸ್ ಮಾಡೇ ಮಾಡ್ತೀರಾ. ಮತ್ತು ಮತ್ತು ವರ್ಕಿಂಗ್ ವುಮೆನ್ಸು, ಮನೇಲಿ ಕೆಲಸ ಮಾಡೋರು ತುಂಬಾ ಜನ ಇರ್ತಾರೆ, ಅವರಿಗೆಲ್ಲ ಏನು ಮಾಡುತ್ತೆ, ಬೇಗ ಬೇಗನೆ ಕೆಲಸ ಮಾಡಿ ಮತ್ತು ಮನೆಯೆಲ್ಲ ಗಲೀಜಾಗುತ್ತೆ. ಹಾಗೆಲ್ಲ ಆಗಬಾರ್ದು ಅಂದರೆ ಏನು ಮಾಡಬೇಕು, ಮೊದಲಿಗೆ ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕು. ಅಂದರೆ ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡು ಅದು ನೋಡಿ ಸಪ್ಪೆ ಸುಲುವಾಗ ಏನಾಗುತ್ತೆ, ಮನೆ ತುಂಬ ಎಲ್ಲ ಗಲೀಜು, ಕಿಚನ್ ಎಲ್ಲ ಗಲೀಜಾಗುತ್ತೆ. ಅಲ್ಲೆಲ್ಲ ಬಿದ್ದುಬಿಟ್ರೆ ಶೇಂಗಾ ಸಿಪ್ಪೆ ಅಲ್ಲೆಲ್ಲ ಇರುವೆಗಳಾಗುತ್ತೆ. ಮತ್ತು ಅಂಟಂಟಾಗ್ಬಿಟ್ಟು ಕಲರ್ಗಳು ಅಲ್ಲೇ ಬಿಟ್ಕೊಂಡ್ಬಿಡುತ್ತೆ, ಕಲೆ ಬಿದ್ದುಬಿಡುತ್ತೆ. ಗೊತ್ತಲ್ವ, ಯಾರೆಲ್ಲ ಶೇಂಗಾ ಸಿಪ್ಪೆ ಬಿಡಿಸಿ ಅಲ್ಲೇ ಕಿಚನಲ್ಲಿ ಕ್ಲೀನ್ ಮಾಡಿದರೆ ಅವರಿಗೆಲ್ಲ ಗೊತ್ತಾಗುತ್ತೆ ಎಷ್ಟು ಗಲೀಜಾಗುತ್ತೆ ಅಂತ. ಆ ಥರ ಕಿಚನಲ್ಲಿ ಗಲೀಜು ಆಗಬಾರ್ದು, ಶೇಂಗಾ ಸಿಪ್ಪೆ ಹೇಗೆ ಸುಲಿಬೇಕು ಅಂತ ಟಿಪ್ಸ್ ತೊಗೊಂಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಮೊದಲು ಚೆನ್ನಾಗಿ ಹುರ್ಕೋಬೇಕು ನೋಡಿ. ವರ್ಕಿಂಗ್ ವುಮೆನ್ ನೋಡಿ ಒಮ್ಮೆನೇ ಹುರ್ಕೊಂಡು ಚೆನ್ನಾಗಿ ಸಿಪ್ಪೆ ತೆಗೆದು ಒಂದು ಬಾಕ್ಸಲ್ಲಿ ಹಾಕೊಂಡು ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ, ಬೇಗ ಬೇಗ ಕೆಲಸಗಳಾಗುತ್ತೆ.
ನೋಡಿ ಚೆನ್ನಾಗಿ ಎಲ್ಲಿ ತನಕ ಹುರ್ಕೋಬೇಕಂದ್ರೆ ಶೇಂಗಾ ಸಿಪ್ಪೆ ತಂತಾನೆ ಹಿಂಗೆ ಮುಟ್ಟಿದ್ರೆ ಬಿಚ್ತಾ ಹೋಗಬೇಕು ಫ್ರೆಂಡ್ಸ್. ಆ ಥರ ಚೆನ್ನಾಗಿ ಲೋ ಫ್ಲೇಮ್ ಇಟ್ಟುಕೊಂಡು ಶೇಂಗಾನ ಹುರ್ಕೋಬೇಕು. ಕಡಲೆ ಬೀಜನ ನಮ್ಮ ಕಡೆ ಶೇಂಗಾ ಅಂತಾರೆ, ನಿಮ್ಮ ಕಡೆ ಈ ಕಡೆ ಎಲ್ಲ ಮೈಸೂರು ಬೆಂಗಳೂರು ಕಡೆ ಕಡಲೆ ಬೀಜ ಅಂತಾರೆ. ನೋಡಿ ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊಂಡ್ರೆ ಏನಾಗುತ್ತೆ, ಸಿಪ್ಪೆ ಬೇಗ ಬಿಟ್ಕೊಳ್ಳುತ್ತೆ ಮತ್ತು ಕಷ್ಟ ಆಗೋದಿಲ್ಲ. ನೋಡಿ ಈಗ ನೋಡಿ ತಣ್ಣಗಾಗಬೇಕು, ಚೆನ್ನಾಗಿ ಹುರಿದಿರ್ತೀರಲ್ಲ, ಪೂರ್ತಿ ತಣ್ಣಗಾದ್ಮೇಲೆ ಈ ಥರ ಸಪ್ಪೆನ ಕೈಯಲ್ಲೇ ಹಿಂಗೆ ಮಾಡಿದ್ರೆ ಸಾಕು, ಬಿಚ್ಚಿಬಿಡುತ್ತೆ. ಎಲ್ಲಾನು ಹೀಗೆ ಬಿಚ್ಕೊಂಬಿಡಿ, ಏನೊಂದು ಸೆಕೆಂಡಲ್ಲಿ ಆಗ್ಬಿಡುತ್ತೆ, ಎರಡು ಸೆಕೆಂಡಲ್ಲಿ ಬೇಗ ಬೇಗ ಬಿಚ್ಕೊಂಬಿಡುತ್ತೀನಿ. ನೋಡಿ ಎಲ್ಲ ಬಿಚ್ಕೊಂಬರ್ತೀನಿ. ನೋಡಿ ನಾನು ಬಿಚ್ಕೊಂಡು ಬಂದಮೇಲೆ ಹೇಗೆ ನಾವು ಕ್ಲೀನ್ ಮಾಡಬೇಕು, ಮನೆ ಎಲ್ಲ ಕಡೆ ಸಿಪ್ಪೆ ಸಿಡಿಬಾರ್ದಂದರೆ ಹೇಗೆ ನಾವು ಕ್ಲೀನ್ ಮಾಡಬೇಕು ಅಂತ ಟಿಪ್ಸ್ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಲ್ಲನೂ ಸಿಪ್ಪೆ ಸುಲಿದಿದ್ದೀನಿ, ಒಂದೆರಡು ನಿಮಿಷ ಸಾಕು. ಈ ಥರ ಜರಡಿ ಇರುತ್ತೆ ನೋಡಿ, ಎಲ್ಲರೂ ಸ್ಟೀಮ್ ಮಾಡೋ ಜರಡಿ, ಹಾಲಿನ ಮೇಲೆ ಮುಚ್ಚೋ ಜರಡಿ, ಮತ್ತು ಇದನ್ನು ಅವಲಕ್ಕಿ ಕ್ಲೀನ್ ಮಾಡೋ ಜರಡಿ. ನಾನು ಅವಲಕ್ಕಿ ಕ್ಲೀನ್ ಮಾಡ್ತೀವಿ, ಹಾಲು ಮೇಲೆ ಮುಚ್ತೀವಿ. ಈ ಥರ ಒಂದು ಜರಡಿ ತಗೊಂಡು ಅದರಲ್ಲೆಲ್ಲ ಶೇಂಗಾ ಸಿಪ್ಪೆ ಸುಲಿದಿರುತ್ತಲ್ಲ ಎಲ್ಲ ಹಾಕ್ಕೊಂಡು ಜರಡಿ ಮಾಡಬೇಕು ಫ್ರೆಂಡ್ಸ್. ನೋಡಿ ಎಲ್ಲ ಕಡೆ ಸಿಡಿಯೋದಿಲ್ಲ, ಕಿಚನೆಲ್ಲ ಗಲೀಜು ಆಗೋದಿಲ್ಲ, ಬೇಗ ಒಂದು ಎರಡು ಮೂರು ನಿಮಿಷದಲ್ಲಿ ಕೆಲಸನೇ ಆಗಿ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗೆಲ್ಲ ಬರ್ತಾಯಿದೆಯಲ್ಲ ಕೆಳಗಡೆ ನೋಡಿ, ನೀಟಾಗಿ ನಾವು ಶೇಂಗಾ ಸಿಪ್ಪೆನ ಬಿಚ್ಕೋದು ಫ್ರೆಂಡ್ಸ್. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಲೈಕ್ ಕೊಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ ಎಲ್ಲನೂ ಬಿಚ್ಕೊಂಬರ್ತೀನಿ ನೋಡಿ, ಇದೇ ಥರ ನಾನು ನೋಡಿ ಎಲ್ಲನೂ ಸಿಪ್ಪೆನ ಬಿಚ್ಕೊಂಬಂದಿದ್ದೀನಿ ನೋಡಿ. ಈಗ ನೋಡಿ ಕಡಲೆ ಬೀಜನ ಎಷ್ಟು ಫ್ರೀ ಆಗಿದೆ ನೋಡಿ, ಎಲ್ಲನೂ ನಾನು ಬಾಕ್ಸಲ್ಲಿ ಹಾಕೊಂಡು ಇಟ್ಕೋತಾ ಇದ್ದೀನಿ ನೋಡಿ. ಈ ಥರ ಮಾಡಿ ಫ್ರೆಂಡ್ಸ್, ಕಿಚನು ಗಲೀಜಾಗಲ್ಲ, ಬೇಗ ಬೇಗ ಕೆಲಸ ಆಗುತ್ತೆ. ಮತ್ತು ಬೇಗನೆ ಈ ಥರ ಹುರಿದಿಟ್ಟು ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಕೆಲಸಕ್ಕೆ ಬೇಗ ಬೇಗ ಒಗ್ಗರಣೆಗೆ, ಚಟ್ನಿ ಮಾಡೋಕ್ಕೆ, ಹಿಂಡಿ ಮಾಡೋಕ್ಕೆ ಬೇಗ ಬೇಗ ತೊಗೋಬೋದು. ಈ ಥರ ತುಂಬಿಟ್ಟು ಒಂದು ಬ ಬಾಟಲಲ್ಲಿ ಏರ್ ಟೈಟಲ್ಲಿ ಹಾಕಿ ಇಟ್ಬಿಡಿ ನೋಡಿ. ನಮ್ಮಲ್ಲಂತೂ ಜಾಸ್ತಿ ಕಡಲೆ ಬೀಜ ಯೂಸ್ ಮಾಡ್ತೀವಿ, ಈ ಥರ ಹುರಿದು ಇಟ್ಕೊಂಡ್ಬಿಡ್ತೀವಿ. ಖಾರ ಹಾಕ್ತೇನೆ ಹಿಂಡಿ ಮಾಡ್ತೀವಿ, ಖಾರ ಹಾಕಿದ ಹಿಂಡಿ ಮಾಡ್ತೀವಿ. ನಾವು ಗ್ರೇವಿಗೆಲ್ಲ ಇದೇ ಚಟ್ನಿ ಪುಡಿನೇ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನೋಡಿ ಹುಣಸೆಹಣ್ಣು ತುಂಬಾ ಹಳ್ಳಿಯಲ್ಲಿ ಬೆಳೆದ್ಬಿಟ್ಟು ಇಲ್ಲಾಂದ್ರೆ ಸಂತೆಯಲ್ಲಿ ತಂದುಬಿಟ್ಟು ಇಟ್ಕೊಂಡಿರ್ತೀರಿ. ನಾವು ಊರಿಂದ ಬಂದಿರುತ್ತೆ ನಂದಿದು ಹುಣಸೆಹಣ್ಣು. ಇದು ನೋಡಿ ಜಾಸ್ತಿ ದಿನ ತಾಳಕ್ಕೆ ಬರಬೇಕು, ಏನೂ ಹಾಳಾಗಬಾರ್ದು, ಹುಳ ಆಗಬಾರ್ದು ಅಂದರೆ ಒಂದು ಹ್ಯಾಕ್ ತೊಗೊಂಬಂದಿದ್ದೀನಿ ನೋಡಿ. ಈಗ ನೋಡಿ ಅದರಲ್ಲಿ ನಾವು ಹುಣಸೆಹಣ್ಣು ತುಂಬಿಡ್ತೀವಿ ನೋಡಿ, ಅದರಲ್ಲಿ ದಪ್ಪ ಉಪ್ಪು ಕಾಣಿಸ್ತಿದೆ ಅಲ್ವಾ, ಇದು ಈ ಥರ ದಪ್ಪ ಉಪ್ಪು ಹಾಕಿಬಿಟ್ಟು ಹುಣಸೆಹಣ್ಣು ಇಟ್ಟರೆ ಜಾಸ್ತಿ ದಿನ ಬರುತ್ತೆ, ಸ್ಮೆಲ್ ಬರಲ್ಲ, ಅಂಟಂಟಾಗಲ್ಲ ಮತ್ತು ಹುಳುಗಳು ಆಗಲ್ಲ ನೋಡಿ. ನಾನು ಇದೇ ಥರ ಹಾಕಿಡ್ತೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಟಿಪ್ಸ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೀವೆಲ್ಲ ಹುಣಸೆಹಣ್ಣು ಹೇಗೆ ತುಂಬಿಡ್ತೀರಾ ನೋಡಿ. ಇಷ್ಟಂತೂ ನಾವು ಇರೋದೇ ಮೂರು ಜನ, ಇಷ್ಟು ಹುಣಸೆಹಣ್ಣು ಅಂತೂ ಬೇಗ ಅಂತೂ ಖಾಲಿ ಆಗಲ್ಲ, ಜಾಸ್ತಿ ದಿನ ಬರಬೇಕು, ಒಂದು ವರ್ಷ ಬರುತ್ತೆ ಹತ್ತತ್ರ. ಜಾಸ್ತಿ ಹುಣಸೆಹಣ್ಣು ಯೂಸ್ ಮಾಡಲ್ಲ ನಾವು, ಹುಳಿ ತಿನ್ನಲ್ಲ, ಒಂದೊಂದು ಎಲೆ ಎರಡೆರಡು ಎಲೆ ಅಷ್ಟೇ ಯೂಸ್ ಮಾಡ್ತೀವಿ. ಇದೇ ಥರ ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕೋದು, ಮೇಲೆ ದಪ್ಪ ಉಪ್ಪನ್ನ ಸ್ಪ್ರೆಡ್ ಮಾಡೋದು, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕೊಳ್ಳೋದು, ಸ್ವಲ್ಪ ದಪ್ಪ ಉಪ್ಪನ್ನ ಹಾಕೊಳ್ಳೋದು ಮೇಲೆ, ಹೀಗೇ ಎಲ್ಲನೂ.
ಹುಣಸೆಹಣ್ಣು ಹಾಕ್ಕೊಳ್ಳೋದು, ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಈಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದೇ ಥರ ನೀವು ಹುಣಸೆಹಣ್ಣು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಕೆಡೋದಿಲ್ಲ, ಹಾಳಾಗೋದಿಲ್ಲ, ಕಪ್ಪಗಾಗೋದಿಲ್ಲ ಮತ್ತು ಹುಳುಗಳಾಗೋದಿಲ್ಲ. ಹುಣಸೆಹಣ್ಣಲ್ಲಿರೋ ಬೀಜ ಮಾತ್ರ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಳ್ಳಿ. ಒಂದು ಬೀಜ ಇದ್ದರೆ ಸಾಕು, ಹುಣಸೆಹಣ್ಣೆಲ್ಲ ಹಾಳು ಮಾಡುತ್ತೆ. ಬೀಜ ಎಲ್ಲ ತೆಗೆದ್ಬಿಟ್ಟು ಈ ಥರ ಉಪ್ಪು ಹಾಕ್ಬಿಟ್ಟು ಇಟ್ಟರೆ ಜಾಸ್ತಿ ದಿನ ಹುಣಸೆಹಣ್ಣು ತಾಳಕ್ಕೆ ಬರುತ್ತೆ ಮತ್ತು ಬೇಗನೂ ಹಾಳಾಗೋದಿಲ್ಲ. ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಇವೆಲ್ಲ ಟಿಪ್ಸು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಎಲ್ಲನೂ ಲಾಸ್ಟಿಗೆ ಮೇಲೇನು ಉಪ್ಪು ಹಾಕಿಬಿಟ್ಟು ಟೈಟಾಗಿ ಕ್ಲೋಸ್ ಮಾಡಿಬಿಡಿ ಫ್ರೆಂಡ್ಸ್. ನೀವು ಎದರಲ್ಲಿ ಹಾಕಿಡ್ತೀರಾ ಹುಣಸೆಹಣ್ಣು ಅದರಲ್ಲಿ ಹೀಗೆ ಹಾಕಿಡಿ. ಉಪ್ಪು ಹಾಕ್ಬಿಟ್ಟಿಟ್ರೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಹಾಳಾಗೋದಿಲ್ಲ. ನಿಮಗೆ ಇದೆಲ್ಲ ಟಿಪ್ಸ್ಗಳು ಯೂಸ್ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಮ ತಿಳಿಸೋದಂತೂ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಮನೇಲಿ ನೋಡಿ ವೇಸ್ಟಿಂಗ್ ಕಪ್ಗಳು ಇರ್ತವೆ, ನಾವು ಇದು ಜಾಸ್ತಿ ಯೂಸ್ ಮಾಡಲ್ಲ ಇದು ಕಪ್ಪು. ಇದು ನೋಡಿ ಹಿಂದ್ಗಡೆ ನೋಡಿ ವೈಟ್ ಎಡ್ಜ್ ಇರುತ್ತೆ ನೋಡಿ, ಅದು ನಾವು ಚಾಕು ಚೂಪ್ ಮಾಡೋಕ್ಕೆ ಯೂಸ್ ಮಾಡ್ಕೋತೀವಿ ನೋಡಿ ಫ್ರೆಂಡ್ಸ್. ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಚಾಕುನ ಚೇಂಜ್ ಮಾಡೋದು ಬೇಡ ಫ್ರೆಂಡ್ಸ್, ಮನೆಯಲ್ಲೇ ಚಾಕುನ ಚೂಪ್ ಮಾಡ್ಕೋಬೇಕು. ಇದು ಜಾಸ್ತಿ ಯೂಸ್ ಮಾಡ್ತೀನಿ ಇದು ಚಾಕು ನೈಫು, ಇದೇ ನನ್ಗೆ ಮೊಂಡಾಗಿತ್ತು ನೋಡಿ. ಎಷ್ಟು ನೈಫ್ ಆಗುತ್ತೆ ಅಂದರೆ ಕೈನೇ ಕಟ್ಟಾಗುತ್ತೆ ಫ್ರೆಂಡ್ಸ್, ಅಷ್ಟು ಶಾರ್ಪ್ ಆಗುತ್ತೆ, ನಿಮ್ಗೆ ಗೊತ್ತಾಗಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಂಬಲ್ಲಿ ಮಗ್ಗು ಇರುತ್ತೆ ನೋಡಿ, ಕಾಫಿ ಮಗ್ಗು, ಟೀ ಮಗ್ಗು, ಕುಡಿಯೋಕ್ಕೆ ಹಾಲೆಲ್ಲ ಕುಡಿಯೋಕ್ಕೆ ಮಗ್ಗುಗಳು ತಂದಿರ್ತೀರಿ ನೋಡಿ, ಪಿಂಗಾಣಿದು. ಅದ್ರ ಹಿಂದ್ಗಡೆ ವೈಟ್ ಎಡ್ಜ್ ಇರುತ್ತೆ ನೋಡಿ, ಅದರಲ್ಲಿ ನೀವು ಈ ಥರ ಚಿಕ್ಕಿ ತಿಕ್ಕಿ ಎರಡು ಸೈಡ್ ಎಲ್ಲೆಲ್ಲಿ ಚೂಪ್ ಮಂಡಾಗಿರುತ್ತೆ ನೋಡಿ, ಆ ಕಡೆ ಈ ಕಡೆ ಎರಡು ಕಡೆ ಚೆನ್ನಾಗಿ ಹಿಂಗೆ ಉಜ್ಜಿ ನೋಡಿ, ಅಲ್ಲೆಲ್ಲ ಕಪ್ಪಗಾಗುತ್ತೆ ನೋಡಿ. ಇಷ್ಟು ನೈಫ್ ಆಗುತ್ತೆ ಚಾಕು, ಇಷ್ಟು ಶಾರ್ಪ್ ಆಗುತ್ತೆ ಅಂದರೆ ನನ್ನ ಕೈನೇ ತರಕಾರಿ ಕಟ್ ಮಾಡುವಾಗ ಕೈನೇ ಕಟ್ಟಾಗಿತ್ತು ಫ್ರೆಂಡ್ಸ್, ಬ್ಲಡ್ ಬಂದುಬಿಡ್ತು, ಅಷ್ಟು ನೈಫ್ ಆಗುತ್ತೆ. ಇದನ್ನು ಹ್ಯಾಕ್ ನೀವು ಯೂಸ್ ಮಾಡಿ, ಕಿಚನ್ ಟಿಪ್ಸು ತುಂಬಾ ಯೂಸ್ ಆಗುತ್ತೆ. ಹೊರಗಡೆ ಹೋಗಿ ನೈಫ್ ಮಾಡ್ಕೊಳ್ಳೋದೇ, ನೈಫ್ನ ಚೂಪ್ ಮಾಡ್ಕೊಳ್ಳೋದೇ ಮರೆತು ಬಿಡ್ತೀರಾ. ಮತ್ತು ಬ ಪದೇ ಪದೇ ಬೇರೆ ನೈಫ್ ತಂದು ಮನೇಲಿ ಇಷ್ಟೊಂದು ಡಿಗ್ಗಿ ಹಾಕೋಬೇಡಿ. ಇರೋ ನೈಫ್ನೇ ಈ ಥರ ಶಾರ್ಪ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ಶಾರ್ಪ್ ಆಗುತ್ತೆ, ನಿಮ್ಗೆ ಗೊತ್ತಾಗಲ್ಲ, ಮುಟ್ರೆ ನನಗೆ ಚೂ ಹತ್ತು ಬಿಡುತ್ತೆ, ಅಷ್ಟು ಶಾರ್ಪ್ ಆಗುತ್ತೆ. ಈ ಥರ ಎಡ್ಜ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಗ್ಗಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಕಾಫಿ ಮಗ್ಗು, ಹಾಲು ಕುಡಿಯೋ ಮಗ್ಗಂತೂ ಇದ್ದೇ ಇರುತ್ತೆ. ಪಿಂಗಾಣಿದು ಹಿಂದ್ಗಡೆದು ವೈಟ್ ಇರುತ್ತೆ ನೋಡಿ ಎಡ್ಜು, ಅದಕ್ಕೆ ತಿಕ್ಕಬೇಕು. ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ ನೋಡಿ. ಸಖತ್ತಾಗಿ ಚೌ ಚೂಪಾಗಿತ್ತು ಫ್ರೆಂಡ್ಸ್, ತುಂಬಾ ಚೂಪಾಗಿತ್ತು. ನಾನು ಟೊಮೊಟೊ ಕಟ್ ಮಾಡೋಕೆ ಹೋಗಿ ಕೈನೇ ಕಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ನೈಫ್ ಆಗುತ್ತೆ, ಅಷ್ಟು ಶಾರ್ಪ್ ಆಗುತ್ತೆ ಇದು ನೈಫು. ಇದು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ತುಂಬ ಮನೆಯಲ್ಲಿರೋದಂಥ ಸಾಮಗ್ರಿಗಳು ನೋಡಿ, ಇವು ಏನು ಹೊರಗಡೆದಂತೂ ತಂದಿಲ್ಲ. ದುಡ್ಡ ಎಷ್ಟೋ ಸೇವ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇದು ಬಾಟಲು, ವೇಸ್ಟ್ ಬಾಟಲ್ ಅಂತೂ ನಮ್ಮ ಮನೇಲಿ ಇದ್ದೇ ಇರುತ್ತಲ್ವ. ಈಗ ವಾಟರ್ ಬಾಟಲು ಎಲ್ಲರೂ ಹೊರಗೆ ಹೋದಾಗ ಹೊರಗಡೆ ಹೋದಾಗ ನಾವು ನೀರು ಕುಡಿಯೋಕ್ಕೆ ಬಾಟಲ್ಗೆ ತೊಗೊಂಡಿರ್ತೀವಿ. ಅದನ್ನು ನಾವು ಹೇಗೆ ಯೂಸ್ ಮಾಡ್ಕೋದಂತ ನೋಡಿಸ್ತೀವಿ, ತೋರಿಸ್ತೀನಿ ಬನ್ನಿ. ಪಾತ್ರೆ ತೊಳೆಯೋ ಗುಂಜು ಅದಂತೂ ಎಲ್ಲರ ಮನೇಲಿ ಇರುತ್ತೆ. ಅದು ನೋಡಿ ತುಂಬಾ ಕೈಗೆ ಅಂಟುತ್ತೆ, ಅಂದರೆ ಚುಚ್ಚುತ್ತೆ ಪಾತ್ರೆ ತೊಳೆಯುವಾಗ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಶಾರ್ಪ್ ನೈ ನೈಸಾಗಿರೋ ಸ್ಕ್ರಬ್ ತಂದರೆ ಏನಾಗುತ್ತೆ, ಜಾಸ್ತಿ ಕ್ಲೀನ್ ಆಗಲ್ಲ. ಈ ಥರ ತಿಂದರೆ ನೋಡಿ, ಈ ಥರ ತಂದರೆ ಬೇಗ ಬೇಗ ಪಾತ್ರೆಗಳು ಕ್ಲೀನ್ ಆಗುತ್ತೆ. ನೋಡಿ, ಅವಾಗೆ ತೋರಿಸಿದ್ದು ನೋಡಿ, ಚಾಕುನ ಆ ಥರ ಕಟ್ಟಾಗಿತ್ತು, ಅರಿಶಿನ ಹಚ್ಕೊಂಡಿದ್ದೀನಿ ನೋಡಿ. ನೋಡಿ ಅದೇನಾಗುತ್ತೆ, ಈ ಪಾತ್ರೆ ತೊಳೆಯುವಾಗ ಏನಾಗುತ್ತೆ, ನೈ ಗ್ರೀನ್ ಕಲರ್ ತೊಗೊಂಡ್ರೆ ಸ್ಕ್ರಬ್ಬರು ಜಾಸ್ತಿ ಕ್ಲೀನ್ ಆಗಲ್ಲ. ಈ ಥರ ತಂತಿಗಳು ತೊಗೊಂಡ್ರೆ ಹಾಲಿನ ಪಾತ್ರೆ, ಸಾಂಬಾರ್ದೆಲ್ಲ ಪಾತ್ರೆ ಹೊತ್ತಿರೋದೆಲ್ಲ ನೀಟಾಗಿ ಹೋಗುತ್ತೆ. ಅದಕ್ಕೆ ನೋಡಿ ಇದು ಜಾಸ್ತಿ ಯೂಸ್ ಮಾಡ್ರೆ ಏನಾಗುತ್ತೆ, ಕೈಗೆಲ್ಲ ಚುಚ್ಚುತ್ತೆ. ಕೈಗೆ ಚುಚ್ಚಬಾರ್ದು ಅಂದರೆ ಒಂದು ಟಿಪ್ಸ್ ತೊಗೊಂಬಂದಿದ್ದೀನಿ ನೋಡಿ. ಬಾಟಲ್ ಮುಂದ್ಗಡೆದೆಲ್ಲ ಒಂದು ಉದ್ದ ಇರುತ್ತೆ ನೋಡಿ, ಅದು ಕಟ್ ಮಾಡ್ಕೊಳ್ಳಿ. ಮತ್ತು ಬಿಸಿ ಮಾಡಿಕೊಂಡು ಮುಂದ್ಗಡೆ ಅದು ಕ್ಯಾಪಿಗೆ ಹೋಲ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ದಾರ ಹೋಗುವಷ್ಟು ಹೋಲ್ ಹಾಕ್ಕೊಳ್ಳಿ. ಬಿಸಿ ಬಿಸಿ ಮಾಡಿಕೊಂಡು ಈ ಥರ ಹೋಲ್ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ನೋಡಿ ಆ ಸ್ಕ್ರಬ್ಬರಿಗೆ ನಾನು ದಾರ ಕಟ್ತಾ ಇದ್ದೀನಿ ನೋಡಿ. ಎರಡು ಸಲ ಹೊರಗಡೆ ಬಂದು ಒಳಗಡೆ ಹೋಗಿ ಎರಡು ಸಲ ನಾವು ದಾರನಲ್ಲಿ ಕಟ್ಬಿಡಬೇಕು. ತುಂಬಾ ಯೂಸ್ಫುಲ್ಲು ಫ್ರೆಂಡ್ಸ್. ಬೇಗ ಬೇಗ ಪಾತ್ರೆ ತೊಳೆಯಬೋದು ಮತ್ತು ಕೈನೂ ಗಲೀಜಾಗಲ್ಲ, ಕೈಗೂ ಚೂಪು ಚೂಪಾಗಿ ಚುಚ್ಚುತ್ತೆ, ಪಾತ್ರೆ ಸಂದಿಗೆಲ್ಲ ಹೋಗುತ್ತೆ ನೋಡಿ. ಇದು ಹಾಗೇನೂ ಆಗಲ್ಲ, ಮತ್ತು ಉಗುರುಗಳಿಗೆಲ್ಲ ತುಂಬಾ ನೋವಾಗುತ್ತೆ ಇದು ಸ್ಕ್ರಬ್ ಯೂಸ್ ಮಾಡೋದ್ರಿಂದ. ಮತ್ತು ಈ ಸ್ಕ್ರಬ್ ಯೂಸ್ ಮಾಡಿದ್ರೇ ಪಾತ್ರೆ ಕ್ಲೀನ್ ಆಗುತ್ತೆ. ಹಾಲಿನ ಪಾತ್ರೆ ಮತ್ತು ಅನ್ನದೆಲ್ಲ ತಳ ಹೊತ್ತಿರೋದು ಏನೇ ಇದ್ರೂ ಇದು ಸ್ಕ್ರಬ್ಲಿಂದನೇ ನೀಟಾಗುತ್ತಲ್ವ. ಗ್ರೀನ್ ಕಲರ್ ಸ್ಕ್ರಬ್ ಸ್ಕ್ರಬ್ ತೊಗೊಂಡ್ರೆ ಅದು ಜಾಸ್ತಿ ಹೋಗಲ್ಲ, ಹಾಲಿನ ತುಂಬಾ ಕಷ್ಟ ಆಗುತ್ತೆ ತಿಕ್ಕಕ್ಕೆ. ಇದು ಅಂತೂ ಯೂಸ್ ಮಾಡಲೇಬೇಕು. ಈ ಥರ ನೋಡಿ ಬಾಟಲ್ಗಡೆ ಹಿಂದ್ಗಡೆ ಇದು ಹಾಕಿ ನೋಡಿ, ಎಷ್ಟು ಉದ್ದ ಇದೆ ಅಷ್ಟು ಕಟ್ ಮಾಡ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ಬಾಟಲ್ ಮುಂದ್ಗಡೆದು. ಮತ್ತು ಇದು ನೋಡಿ ಅದು ಹಾಕಿಬಿಟ್ಟು ಒಳಗಡೆದು ಹಾಕಿ ಕ್ಯಾಪಿಗೆ ದಾರ ಹಾಕಿಬಿಟ್ಟು ಕ್ಲೋಸ್ ಮಾಡೋದು, ಕ್ಲೋಸ್ ಮಾಡಿ ಸುತ್ತ ಬಿಡೋದು. ಇದು ಹ್ಯಾಂಗ್ ಭೀ ಮಾಡ್ಬೋದು ಫ್ರೆಂಡ್ಸ್. ಆರಾಮಾಗಿ ಪಾತ್ರೆಗಳು ತೊಳಿಬೋದು. ತುಂಬಾ ಯೂಸು. ನಾನು ಇದೇ ಯೂಸ್ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೈನೂ ಗಲೀಜಾಗಲ್ಲ, ಬೇಗ ಬೇಗ ಪಾತ್ರೆನೂ ತೊಳಿಬೋದು ನೋಡಿ. ಇದೇ ಥರ ನೋಡಿ ಗುಂಜನ್ನ ಸ್ವಲ್ಪ ಹೊರಗಡೆ ತಗೊಳ್ಳಿ. ಇನ್ನೂ ಪ್ಲಾಸ್ಟಿಕ್ ಜಾಸ್ತಿ ಆದರೆ ಪ್ಲಾಸ್ಟಿಕ್ ಬಾಟಲ್ದು ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ ಇನ್ನು ಸುತ್ತ ಎಲ್ಲ. ಬರೀ ಹೊರಗಡೆ ಏನು ಕಾಣಬೇಕು, ಸ್ಕ್ರಬ್ಬರ್ ಅಷ್ಟೇ ಕಾಣಬೇಕು ಫ್ರೆಂಡ್ಸ್. ನೋಡಿ ಇದೇ ಥರ ನಾನು ತೋರಿಸ್ತಾ ಇದ್ದೀನಿ ಒಂದು ಪಾತ್ರೆ ತೊಳೆದು ನೋಡಿ. ಸೋಪ್ ಹಚ್ಬಿಟ್ಟು ಆರಾಮಾಗಿ ನೀಟಾಗಿ ತೊಳಿಬೋದು ಫ್ರೆಂಡ್ಸ್. ನೋಡಿ ಕೈನೂ ಗಲೀಜಾಗಲ್ಲ, ಕೈ ಒದ್ದೆ ಆಗಲ್ಲ, ಈ ಚಳಿಗೆ ಕೈ ಥಂಡಿನೂ ಬಿಡಲ್ಲ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗುತ್ತೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಥರ ಟಿಪ್ಸು ರೆಸಿಪಿಗಳೆಲ್ಲ ನೀವು ಮೊದಲೇ ನೋಡ್ಬೋದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.